ನಮಸ್ಕಾರ. ಎಸ್ಆರ್ಎಚ್ ಸೇರಿದ ಬಳಿಕ ಮೊದಲಿಗಿಂತ ಮತ್ತಷ್ಟು ಅಪಾಯಕಾರಿಯಾಗಿದ್ದಾನೆ Ishan Kishan. ಅಭ್ಯಾಸ ಪಂದ್ಯದಲ್ಲಿ ಅಬ್ಬರಿಸಿ ಬೊಬ್ಬೆರೆದ ಪಾಕೆಟ್ ಡೈನಾಮೋ. ಇಪ್ಪತ್ಮೂರು ಎಸೆತಗಳಲ್ಲಿ ಎಪ್ಪತ್ತು ರನ್ ಬಾರಿಸಿ ಮುಂಬೈ ತಂಡಕ್ಕೆ ಹಾಕಿದರು ಬಹಿರಂಗ ಬೆದರಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Ishan Kishan ಅವರ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಹುನಿರೀಕ್ಷಿತ ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಿಯ ಆರಂಭಕ್ಕೆ ಕ್ಷಣಗಣನೆ ಶುರುವಾಗಿದೆ ಸ್ನೇಹಿತರೆ. ಉದ್ಘಾಟನಾ ಪಂದ್ಯದಲ್ಲಿ ಡಿಫೆಂಡಿಂಗ್ ಚಾಂಪಿಯನ್ ಆದಂತಹ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಎದುರಿಸಲಿದೆ ಸ್ನೇಹಿತರೆ. ಮಾರ್ಚ್ ಇಪ್ಪತ್ತೆರಡರಂದು ಆರ್ಸಿಬಿ ಮತ್ತು ಕೆಕೆಆರ್ ನಡುವಿನ ಉದ್ಘಾಟನಾ ಪಂದ್ಯವು ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂಗಳದಲ್ಲಿ ನಡೆಯಲಿದೆ ಸ್ನೇಹಿತರೆ. ಮತ್ತು ಈ ಮಧ್ಯೆ ಸೀಸನ್ ಹದಿನೆಂಟರ ಐಪಿಎಲ್ಗಾಗಿ ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಮಹತ್ವದ ಬದಲಾವಣೆಗಳಾಗಿವೆ ಸ್ನೇಹಿತರೆ. ತಂಡದ ನಂಬಿಕಸ್ಥ ಆಟಗಾರರಾಗಿದ್ದ Ishan Kishan ರವರನ್ನ ಆಕ್ಷನ್ ನಲ್ಲಿ ರಿಲೀಸ್ ಮಾಡಿದ್ದ ಮುಂಬೈ ಪಾಳೆಯ ಇದೀಗ ಭಾರಿ ಬೆಲೆ ತೆತ್ತಲು ಸಿದ್ಧವಾಗಬೇಕಾಗಿದೆ ಸ್ನೇಹಿತರೆ. ಏಕೆಂದರೆ Ishan Kishan ಎಸ್ಆರ್ಎಸ್ ತಂಡ ಸೇರಿದ ಬಳಿಕ ಇದೀಗ ಪ್ರಾಕ್ಟೀಸ್ ಪಂದ್ಯಗಳಲ್ಲಿ ಆರ್ಭಟಿಸುವ ಮೂಲಕ ಮುಂಬೈ ತಂಡಕ್ಕೆ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ ಸ್ನೇಹಿತರೆ. ಹೌದು, ವಾಸ್ತವವಾಗಿ ಮುಂಬೈ ಇಂಡಿಯನ್ಸ್ ತಂಡವು ಎರಡ್ ಸಾವಿರದ ಇಪ್ಪತ್ತೈದರ ಆಕ್ಷನ್ಗೂ ಮುನ್ನ Ishan Kishan ರವರನ್ನ ತಂಡದಿಂದ ರಿಲೀಸ್ ಮಾಡಿತ್ತು. ಇದಲ್ಲದೆ ಹರಾಜು ಪ್ರಕ್ರಿಯೆಯಲ್ಲಿ ಆರ್ಟಿಎಂ ಕಾರ್ಡ್ ಬಳಸಿ Ishan Kishan ರವರನ್ನ ತಂಡದಲ್ಲಿರಿಸಿಕೊಳ್ಳಲು ಮುಂಬೈ ಆಸಕ್ತಿ ವಹಿಸಿರಲಿಲ್ಲ. ಇತ್ತ ಈ ಸನ್ರೈಸರ್ಸ್ ಹೈದರಾಬಾದ್ ತಂಡವು Ishan Kishan ರವರಿಗೆ ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿಗಳನ್ನು ನೀಡಿ ತಂಡಕ್ಕೆ ಖರೀದಿ ಮಾಡಿತ್ತು. ಇದರೊಂದಿಗೆ ಸ್ಫೋಟಕ ದಾಂಡಿಗ Ishan Kishan ಎಸ್ಆರ್ಎಸ್ ತಂಡಕ್ಕೆ ಆಯ್ಕೆಯಾದರು. ಇದೀಗ ಇದೇ Ishan Kishan ಅಭ್ಯಾಸ ಪಂದ್ಯದಲ್ಲಿ ಆರ್ಭಟಿಸಿ ಬೊಬ್ಬೆರೆಯುತ್ತಿದ್ದಾರೆ ಸ್ನೇಹಿತರೆ. ಮೊನ್ನೆ ನಡೆದ ಮೊದಲ ಅಭ್ಯಾಸ ಪಂದ್ಯದಲ್ಲಿ Ishan Kishan ರವರು ಕೇವಲ ಇಪ್ಪತ್ಮೂರು ಎಸೆತಗಳಲ್ಲಿ ಅರವತ್ನಾಲ್ಕು ರನ್ ಬಾರಿಸಿ ಅಬ್ಬರಿಸಿ ಬೊಬ್ಬೆರೆದರು. ಅದಾದ ಬಳಿಕ ಮರುದಿನ ನಡೆದ ಪ್ರಾಕ್ಟೀಸ್ ಪಂದ್ಯದಲ್ಲಿಯೂ Ishan Kishan ತನ್ನ ಉಗ್ರ ರೂಪದ ಬ್ಯಾಟಿಂಗ್ ಅವತಾರವನ್ನ ತಾಳಿದರು. ಕೇವಲ ಮೂವತ್ತು ಎಸೆತಗಳನ್ನು ಎದುರಿಸಿದ Ishan Kishan ಮೈದಾನದ ಮೂಲೆ ಮೂಲೆಗೂ ಚೆಂಡಿನ ದರ್ಶನ ಮಾಡಿಸುವ ಮೂಲಕ ಕೇವಲ ಮೂವತ್ತು ಎಸೆತಗಳಲ್ಲಿ ಎಪ್ಪತ್ಮೂರು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇನ್ನು ನಿನ್ನೆ ನಡೆದ ಅಭ್ಯಾಸ ಪಂದ್ಯದಲ್ಲಿ Ishan Kishan ಕೇವಲ ಹದಿನೆಂಟು ಎಸೆತಗಳಲ್ಲಿ ನಲವತ್ತೊಂಬತ್ತು ರನ್ ಬಾರಿಸಿ ವಿರೋಧಿ ತಂಡಗಳಿಗೆ ಕಂಟಕವಾಗುವ ಮುನ್ಸೂಚನೆಯನ್ನ ನೀಡಿದ್ದಾರೆ ಸ್ನೇಹಿತರೆ. ಇದಲ್ಲದೆ ಎಸ್ಆರ್ಎಸ್ ತಂಡದ ಬಳಿ ಅದ್ಭುತ ಬ್ಯಾಟಿಂಗ್ ಲೈನ್ ಅಪ್ ಇದೆ. Travis Head, Abhishek Sharma, Heinrich Klaasen ಅವರ ಜೊತೆ ಇದೀಗ Ishan Kishan ಕೂಡ ಅವರದ್ದೇ ಶೈಲಿಯಲ್ಲಿ ಬ್ಯಾಟ್ ಬೀಸುವ ಮೂಲಕ ಈ ಬಾರಿಯ ಐಪಿಎಲ್ ನಲ್ಲಿ ಮುನ್ನೂರರ ಮೊತ್ತ ಕಲೆ ಹಾಕಲು ಎಸ್ಆರ್ಎಸ್ ತಂಡ ಸಿದ್ಧವಾಗುತ್ತಿದೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಒಟ್ನಲ್ಲಿ Ishan Kishan ರವರನ್ನ ಆಕ್ಷನ್ ಅಲ್ಲಿ ಕೈಬಿಟ್ಟು ಬೈ ಬ್ಯಾಕ್ ಮಾಡದ ಮುಂಬೈ ಪಾಳೆಯ ಇದೀಗ ಭಾರಿ ಬೆಲೆ ತೆತ್ತಲು ಸಿದ್ಧವಾಗಬೇಕಾಗಿದೆ ಸ್ನೇಹಿತರೆ. ಬಂಧುಗಳೇ, ನಿಮಗೇನೆನಿಸುತ್ತದೆ? Ishan Kishan ಈ ಬಾರಿಯ ಐಪಿಎಲ್ ಅಲ್ಲಿ ಶತಕ ಬಾರಿಸುತ್ತಾರಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.